gruhalakshmi ಅವರಿಗೆ ಬೆಳಗ್ಗೆ ಬೆಳಗ್ಗೆನೇ ಇವತ್ತು ಗುಡ್ ನ್ಯೂಸ್ ಬಂದಿರುವಂಥದ್ದು. ಹೌದು, ನೀವೆಲ್ಲರೂ ಕಾಯ್ತಾ ಇದ್ದೀರಲ್ಲ gruhalakshmi yojane ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ತುಂಬ ಜನ ಕಮೆಂಟ್ನ ಕೂಡ ಹಾಕ್ತಾ ಇದ್ದೀರಾ. ಅಂಥವ್ರಿಗೆ ಈ ವಿಡಿಯೋದಲ್ಲಿ ಬಹಳಷ್ಟು ಮಾಹಿತಿಗಳನ್ನ ಹಂಚ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದಿರೆ ಕೊನೆವರೆಗೂ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಆಲ್ರೆಡಿ ನನ್ನ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ನೋಡ್ತಾ ಇರೋರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Gruhalakshmi yojaneಯ ಅಪ್ಡೇಟ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ಬಿಡೋಣ. ಹೌದು, ಒಂದೊಂದು ಜಿಲ್ಲೆಗೆ ಹಣ ಬಂದಿದೆ, ಒಂದೊಂದು ಜಿಲ್ಲೆಗೆ ಹಣ ಬಂದಿಲ್ಲ. ಅದರಲ್ಲೂ ತುಂಬ ಜನ ನಾವು ಈ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ನ ಹಾಕ್ತಾ ಇದ್ದೀರಾ. Thank you. ನೀವು ಕಮೆಂಟ್ ಹಾಕಿದ್ರೇನೆ ಬೇರೆ ಜಿಲ್ಲೆಯವ್ರಿಗೂ ಹಣ ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ ಹೇಳೋದು ಕ್ಲಾರಿಟಿ ಸಿಗುತ್ತೆ. ಹಾಗೆಯೇ ಅವ್ರಿಗೂ ಒಂದು ಓಕೆ ಬಂದಿದೆ ಅಂತ ಒಂದು ಗ್ಯಾರಂಟಿ ಸಿಗುವಂಥದ್ದು. ಸೊ ಇವಾಗ ಯಾವಾಗ ಬರುತ್ತೆ ಇನ್ನು 11, 12ನೇ ಕಂತಿನ ಹಣ? ತಾರೀಕಾಗಲೇ 5 ಆಗೋಯ್ತು, ಇನ್ನು ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ ಅಲ್ವಾ? ಇವಾಗ ನೋಡಿ, Gruhalakshmi yojaneಗೆ ಅರ್ಜಿನ ಸಲ್ಲಿಸಿರೋದು 1,29,00,000 ಮಹಿಳೆಯರು gruhalakshmi yojaneಗೆ ಅರ್ಜಿನ ಸಲ್ಲಿಸಿರುವಂಥದ್ದು. ಅದರಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟರು, ನಾವು 10ನೇ ತಾರೀಕು ಒಳಗಡೆ gruhalakshmi yojane ಹಣನ ಎಲ್ಲರ ಖಾತೆಗೂ ಹಾಕ್ತೀವಿ, ನಾವು ಯಾವುದೇ ಕಾರಣಕ್ಕೂ ಪೆಂಡಿಂಗ್ ಇಟ್ಕೊಳ್ಳೋದಿಲ್ಲ, 2 ತಿಂಗಳಿಂದ ನಾವು ಕೊಟ್ಟಿಲ್ಲ ಅಂತ ಹೇಳಿ. ಆದರೆ ಇಲ್ಲಿ ಯತ್ನಾಳ್ ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, gruhalakshmi yojane ಹಣ ಕೊಡೋದಕ್ಕೆ ನಿಮ್ಮ ಹತ್ರ ಹಣ ಎಲ್ಲಿದೆ ಅಂತ ಹೇಳಿ ಅವರು ಇವ್ರಿಗೆ ಟೀಕೆನ ಮಾಡ್ತಾ ಇರುವಂಥದ್ದು. ಅದಕ್ಕೇನೆ ಇವರು ನಾವು ಆದಷ್ಟು ಬೇಗ ಹಣನ ಹಾಕ್ತೀವಿ, ಯಾಕಂದರೆ ನಾವು ನಿಮಗೆ ಸರ್ಕಾರದಿಂದ ಅಥವಾ ಘೋಷಣೆ ಮಾಡಿಲ್ಲ, ನಾವು ಈ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸ್ತೀವಿ, ನಮ್ಮ ಹತ್ರ ಹಣ ಇಲ್ಲ ಅಂತ ನಾವೇನು ಘೋಷಣೆನ ಮಾಡಿಲ್ಲ, ಹಣನ ಹಾಕೇ ಹಾಕ್ತೀವಿ ಅಂತ. ನೋಡಿ, ಆಪೋಸಿಟ್ ಪಾರ್ಟಿಯವರು ಕೆಣಕಿದಾಗ ಇವರು ಮಾತಾಡ್ತಾರೆ, ಇವ್ರು ಮಾತಾಡಿದಾಗ ಅವರು ಕೆಣಕ್ತಾರೆ. ಸೊ ಇವ್ರ ಮಧ್ಯೆ ಆಗ್ತಿರೋದ್ರಿಂದ ಜನಕ್ಕೆ ಇಲ್ಲಿ ತೊಂದರೆ ಆಗ್ತಿರುವಂಥದ್ದು. ಯಾಕಂದರೆ ಅವ್ರು ಹೇಳಿದ್ರು DBT status ಮುಖಾಂತರ ನಾನು ಆಲ್ರೆಡಿ ಪುಷ್ ಮಾಡಿದ್ದೀನಿ, ಅಮೌಂಟು ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳಿ. ಈಗ 1,29,00,000 ಜನ ಏನಿದ್ದಾರೆ ಅದರಲ್ಲಿ ಕೇವಲ 5 ಲಕ್ಷ ಮಹಿಳೆಯರಿಗೆ ಮಾತ್ರ gruhalakshmi yojane ಹಣ ತಲುಪಿರುವಂಥದ್ದು, ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗಿರುವಂಥದ್ದು. ಮಿಕ್ಕಿರುವಂಥ ಅಷ್ಟು ಜನರಿಗೆ ಯಾವಾಗ ಬರುತ್ತೆ ಅಂತ ಕೇಳೋ ನಿಮ್ಮ ಪ್ರಶ್ನೆಗೆ 10ನೇ ತಾರೀಕು ಒಳಗಡೆ ನಿಮಗೆ ಅಮೌಂಟು ಬಂದೇ ಬರುತ್ತೆ. ಯಾಕಂದರೆ ಅವ್ರು ಹೇಳಿದ್ರು ಫಸ್ಟ್ ವೀಕ್ ಅಂತ, ಈ ಫಸ್ಟ್ ವೀಕಲ್ಲಿ ಬರೀ 3 ದಿನ ಆಯಿತು. ಸೊ ಈ ವಾರ ಏನಿದೆ, ಈ 4ರಿಂದ 5ರಿಂದ 10ನೇ ತಾರೀಕು ಒಳಗಡೆ ಏನು ಈ ವಾರ ಇದೆ, ಈ ವಾರದೊಳಗಡೆ ನಿಮಗೆ 11 ಮತ್ತು 12ನೇ ಕಂತಿನ ಹಣ Gruhalakshmiದು ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬಂದು ಜಮಾ ಆಗೇ ಆಗತ್ತೆ. ಯಾಕಂದರೆ ಇವಾಗ ತುಂಬ ಜನ ನೀವೇ ಕಮೆಂಟ್ ಹಾಕಿದ್ದೀರಾ, ಬಂದಿದೆ ಈ ಜಿಲ್ಲೆಯವರು ನಾವು ಅಂತ ಹೇಳಿ ನೀವುಗಳೇ ಕಮೆಂಟ್ ಹಾಕ್ತಾ ಇದ್ದೀರಾ. ಸೊ ಹಂತ ಹಂತವಾಗಿ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಖಾತೆಗೂ ಹಣ ಆದಷ್ಟು ಬೇಗ ಬಂದು ತಲುಪುತ್ತೆ. ಸೊ ಇದು ನಿಲ್ಲೋದಾಗಲಿ ಅಥವಾ ಮತ್ತೆ ನಿಮಗೆ ಕಾಯಿಸೋದಾಗಲಿ ನಡೆಯೋದಿಲ್ಲ, ಖಂಡಿತವಾಗ್ಲೂ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಕೂಡ ಕ್ಲಾರಿಟಿ ಸಿಕ್ಕಲಿ, gruhalakshmi yojane cancel ಆಗಿಲ್ಲ, ನಿಮ್ಮ ಖಾತೆಗೆ ಹಣ ಬಂದೇ ಬರುತ್ತೆ ಅಂತ ಹೇಳಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಮರಿಬೇಡಿ ಬೆಲ್ ಐಕಾನ್ನ ಒತ್ತಿದ್ರೆ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ.